ನಮಸ್ಕಾರ, G H P S ORVAI news ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಮುಖ್ಯಾಂಶಗಳು. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಓರ್ವಾಯಿ ಶಾಲೆಯಲ್ಲಿ ಶಾಲಾ ಸಂಸತ್ ಚುನಾವಣೆಯನ್ನು ಹಮ್ಮಿಕೊಳ್ಳಲಾಯಿತು. ಚುನಾವಣಾ ಅಧಿಕಾರಿಗಳಿಂದ ಚುನಾವಣಾ ಘೋಷಣೆ ಬೆನ್ನಲ್ಲೇ ನಾಮಪತ್ರ ಸಲ್ಲಿಕೆ, ಹಿಂಪಡೆಯುವಿಕೆಗೆ ಅವಕಾಶ, ನಾಮಪತ್ರ ಪರಿಶೀಲನೆ, ಚುನಾವಣೆ ಚಿಹ್ನೆ ನೀಡುವುದು, ಮತ ಪ್ರಚಾರಕ್ಕೆ ಅವಕಾಶ, ಮತದಾನ, ಫಲಿತಾಂಶದ ಘೋಷಣೆ, ಹೀಗೆ ನಿಯಮಬದ್ಧವಾಗಿ ಚುನಾವಣೆ ನಡೆಯಿತು. ಮುಖ್ಯ ಚುನಾವಣಾ ಅಧಿಕಾರಿಗಳಿಂದ ಶಾಲಾ ಸಂಸತ್ ಚುನಾವಣೆ ಘೋಷಣೆ ಬೆನ್ನಲ್ಲೇ ಮಕ್ಕಳು ಚುನಾವಣಾ ಪ್ರಕ್ರಿಯೆಗೆ ಶಿಕ್ಷಕರ ಮಾರ್ಗದರ್ಶನದಲ್ಲಿ ಸಕಲ ಸಿದ್ಧತೆ ಮಾಡಿಕೊಂಡರು. ವಿವಿಧ ಪಕ್ಷದ ಅಭ್ಯರ್ಥಿಗಳು ಮಂಗಳವಾರ ಶುಭ ಗಳಿಗೆಯಲ್ಲಿ ತಮ್ಮ ಉಮೇದುವಾರಿಕೆಯನ್ನು ಚುನಾವಣಾ ಅಧಿಕಾರಿಗಳಿಗೆ ಸಲ್ಲಿಸಿದರು. ಅಧಿಕಾರಿಗಳಿಂದ ಉಮೇದುವಾರಿಕೆ ಪರಿಶೀಲನೆ ಬಳಿಕ ಸ್ವತಂತ್ರ ಅಭ್ಯರ್ಥಿಯಾದ ಜೋಗಿನ್ ಶಾಂತಮ್ಮ ಎಂಬ ಅಭ್ಯರ್ಥಿಯು ಚುನಾವಣಾ ಅಧಿಕಾರಿಗೆ ಸೂಕ್ತ ಕಾರಣ ತಿಳಿಸಿ ಉಮೇದುವಾರಿಕೆಯನ್ನು ಹಿಂಪಡೆದುಕೊಂಡರು. ಶಾಲಾ ಅಭಿವೃದ್ಧಿ ಪಕ್ಷ ಮತ್ತು ಶಾಲಾ ಸರ್ವೋದಯ ಪಕ್ಷದ ಎರಡು ಬುಧವಾರದಂದು ಸೈಕಲ್ ರ್ಯಾಲಿ, ತರಗತಿವಾರು ಭೇಟಿ ಹಾಗೂ ಬಹಿರಂಗ ಸಭೆಯ ಮೂಲಕ ಶಾಲೆಯ ಅಭಿವೃದ್ಧಿ ಹಾಗೂ ಶೈಕ್ಷಣಿಕ ಬೆಳವಣಿಗೆಗೆ ತಾವು ತಯಾರಿಸಿಕೊಂಡಿರುವ ಅಜೆಂಡಾವನ್ನು ಇತರ ಮಕ್ಕಳಿಗೆ ಮನವರಿಕೆ ಮಾಡಿಕೊಟ್ಟು ಮತ ನೀಡುವಂತೆ ಮಕ್ಕಳು ಮತಯಾಚಿಸಿದರು.
ನಿಮ್ಮಲ್ಲಿ ಕೈ ಮುಗಿದು ಬೇಡ್ಕೊಳ್ತೇನೆ, ನಮಗೆ ಓಟ್ ಓಟ್ ನೀಡಿರಿ. ಯಶಸ್ವಿಗೆ, ಯಶಸ್ವಿಗೆ, ಯಶಸ್ವಿಗೆ. ನಿಮ್ಮ ಓಟು ಯಾರಿಗೆ? ಅಶೋಕ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಪಕ್ಷದ ಹೆಸರು ಎಸ್ ಎಸ್ ಪಿ. ನಮ್ಮ ಪಕ್ಷದ ಚಿಹ್ನೆ ಪುಸ್ತಕ. ನೀವು ನಮಗೆ ಓಟ್ ಹಾಕಿದ್ರೆ. ಮತದಾರ ಬಂಧುಗಳಿಗೆ ನಮಸ್ಕಾರ.
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನೀನೆ.
ಮತದಾನ ಮಾಡಿ ಗೆಲ್ಲಿಸೋನು ನೀನೇ.
ಮತದಾರ ಸ್ವಾಮಿ, ಜಯಕಾರ ಸ್ವಾಮಿ.
ಎಲ್ಲರಿಗೂ ಸಂಜೆಯ ನಮಸ್ಕಾರಗಳು. ಈ ವರ್ಷ ನಮ್ಮ ಶಾಲೆಯಲ್ಲಿ ಎಲೆಕ್ಷನ್ ನಡೆಯುತ್ತಿದೆ. ಅದರಲ್ಲಿ ನಾನು ಕೂಡ ಭಾಗವಹಿಸುತ್ತೇನೆ. ಆದ ಕಾರಣ ನಮ್ಮ ಪಕ್ಷಕ್ಕೆ, ಅಂದರೆ ಎಸ್ ಡಿ ಪಿ ಪಕ್ಷಕ್ಕೆ ಓಟ್ ಹಾಕಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ನಮ್ಮ ಶಾಲೆಯಲ್ಲಿರುವ ಮರಗಿಡಗಳನ್ನು ಚೆನ್ನಾಗಿ
ನಾವು ಬಂದೇವ, ನಾವು ಬಂದೇವ. ಏ, ಚುನಾವಣೆ ದಿನ ಯಾವಾಗಂತ ಗೊತ್ತ.
ಪೂರ್ವದಲ್ಲಿ ಹುಟ್ಟುವುದು ಸಣ್ಣ, ಓಡುವುದಕ್ಕೆ ಅಂತಾರೆ ರನ್ನು. ನಮ್ಮ ಪಕ್ಷದ ಚಿಹ್ನೆ ಪೆನ್ನು. ಓಟು ಹಾಕಿದರೆ ಜೀವ ನಿಮ್ಮ ಜೀವನವಿನ್ನು.
ಮಾಡಿ.
ಇಂದು ಜನಸಾಗರದಲ್ಲಿ ಸೇರಿದ ತಮಗೆ ಪ್ರೀತಿಯ ಸ್ವಾಗತ. ನಿಮ್ಮೆಲ್ಲ ನಿಮ್ಮನ್ನೆಲ್ಲ ನೋಡಿ ನನ್ನ ಕಣ್ಣುಗಳೇ ಧನ್ಯ. ಮುಖ್ಯವಾಗಿ ಇಂದು ತಾವೆಲ್ಲ ಸೇರಿದ ಉದ್ದೇಶವೇನೆಂದರೆ, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಮ್ಮ ಶಾಲೆಯಲ್ಲಿ ಶಾಲಾ ಸಂಸತ್ ಚುನಾವಣೆ ನಡೆಯುತ್ತಿದೆ. ಈ ಬಾರಿ ನಮ್ಮ ಪಕ್ಷ ಎಸ್ ಎಸ್ ಪಿ ಪಕ್ಷ. ಎಸ್ ಎಸ್ ಪಿ ಪಕ್ಷದ ಎಲ್ಲ ಅಭ್ಯರ್ಥಿಗಳು ಬಹುಮತದಿಂದ ಆರಿಸಿ ತಮ್ಮಲ್ಲಿ ಮನ ಆರಿಸಿ ಬರಬೇಕೆಂದು ತಮ್ಮಲ್ಲಿ ಮನವಿ.
ಎಲ್ಲ ಮತದಾರ ಪ್ರಭುಗಳಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ಇವತ್ತೇನು ನೀವು ಸೇರಿದ್ರಲ್ವಾ, ಇದು ನನ್ನ ಜೀವನದ ಐತಿಹಾಸಿಕ ಕ್ಷಣ. ಇದನ್ನು ನಾನು ನನ್ನ ಜೀವನ ಇರುವವರೆಗೂ ಮರೆಯುವುದಿಲ್ಲ. ತುಂಬಾ ಮುಖ್ಯವಾಗಿ.
ಮಾಡಿ.
ಶಾಲಾ ಆವರಣದಲ್ಲಿ ಸಾಲುಗಟ್ಟಿದ ಮತದಾರರು ತಮ್ಮ ಕೈಯಲ್ಲಿ ಗುರುತಿನ ಚೀಟಿ ಹಿಡಿದುಕೊಂಡು ನೆಚ್ಚಿನ ಅಭ್ಯರ್ಥಿಗೆ ಮತ ಚಲಾಯಿಸಿದರು.
ಹಾಗಾದ್ರ ದೇಶದ ಪ್ರಗತಿಗೆ ಈ ಸಾರಿ ನಾವು ವೋಟ್ ಮಾಡೋದೇ.
ಏನಂದ್ರಿ?
ಈ ಸಾರಿ ಓಟು ನಮ್ದೇ they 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 ಮಾಡಿ.
ಫಲಿತಾಂಶದ ಘೋಷಣೆ ಬೆನ್ನಲ್ಲೇ ಬಹುಮತ ಪಡೆದ ಪಕ್ಷ ನೇತೃತ್ವದಲ್ಲಿ ಸರ್ಕಾರ ರಚನೆ, ಮಂತ್ರಿಮಂಡಲ ರಚನೆ, ಶಾಲಾ ಅಭಿವೃದ್ಧಿಪಡಿಸಲು ಶಾಲಾ ಸಂಸತ್ ರಚನೆ ಪೂರಕವಾಗಿದೆ.
ಹೇಮಣ್ಣ ಎಂಬ ಹೆಸರಿನವನಾದ ನಾನು ಎಂಟನೇ ತರಗತಿಯಲ್ಲಿ ಅಭ್ಯಾಸ ಮಾಡುತ್ತಿದ್ದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಹುದ್ದೆಗೆ ಕಾನೂನು ಮೂಲಕ ಸ್ಥಾಪಿತವಾದ ಭಾರತದ ಸಂವಿಧಾನಕ್ಕೆ ಸತ್ಯ ಮತ್ತು ಶ್ರದ್ಧೆಯನ್ನು ಮತ್ತು ನಿಷ್ಠೆಯನ್ನು ಹೊಂದಿರುತ್ತ ಹೊಂದಿರುತ್ತೇನೆ ಎಂದು ಶಾಲೆಯ ಸಾರ್ವಭೌಮತ್ವವನ್ನು ಮತ್ತು ಅಖಂಡತೆಯನ್ನು ಎತ್ತಿ ಹಿಡಿ ಎತ್ತಿ ಹಿಡಿಯುತ್ತೇನೆಂದು ಈ ಈಗ ಕಾರ್ಯ ಕ್ರಮ ಕೈಗೊಳ್ಳುವ ಕಾರ್ಯ ಕಾರ್ಯವನ್ನು ಶ್ರದ್ಧಾಪೂರ್ವಕವಾಗಿ ನಿರ್ವಹಿಸುತ್ತೇನೆ ಮತ್ತು ಶಾಲಾ ಸುರಕ್ಷತೆ ಮತ್ತು ಆಡಳಿತ ಮತ್ತು ಮಕ್ಕಳ ರಕ್ಷಣೆ ಧಕ್ಕೆಯಾಗದಂತೆ ಗೌಪ್ಯತೆಯನ್ನು ಕಾಪಾಡುತ್ತೇನೆ. ನಮ್ಮ ತಾಯಿ ತಾಯಿಯ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ.
ಅಕ್ಷತಾ.
ಅಕ್ಷತೆ ಎಂಬ ಹೆಸರಿನವಳಾದ ನಾನು ಎಂಟನೇ ತರಗತಿಯಲ್ಲಿ ಅಭ್ಯಾಸ ಮಾಡುತ್ತಿದ್ದು, ಎರಡ್ ಸಾವಿರದ ಇಪ್ಪತ್ತು ಚುನಾವಣೆ ಚುನಾವಣೆಗೆ ಉಪ ಉಪ ಪ್ರಧಾನಮಂತ್ರಿ ಹುದ್ದೆಗೆ ಕಾನೂನು ಮೂಲಕ ಸ್ಥಾಪಿತವಾದ ಭಾರತದ ದೇವರ ಮೇಲೆ ದೇವರ ಹೆಸರಿನ ಮೇಲೆ ಪ್ರಮಾಣ ಮಾಡುತ್ತೇನೆ.
ಪ್ರಜಾಪ್ರಭುತ್ವದ ವ್ಯವಸ್ಥೆಯು ಜನರು ತಮ್ಮದೇ ಆದ ಅಧಿಕಾರ ನಡೆಸುವ ಒಂದು ವ್ಯವಸ್ಥೆಯಾಗಿದೆ. ಶಾಲಾ ಸಂಸತ್ತು ರಚನೆಯು ಶಾಲಾ ಸಿಬ್ಬಂದಿ ಜೊತೆಗೆ ಶಾಲಾ ನಿರ್ವಹಣೆಯಲ್ಲಿ ಮಕ್ಕಳನ್ನು ಪಾಲುದಾರನಾಗಿ ಮಾಡುವುದು ಮುಖ್ಯ ಉದ್ದೇಶವಾಗಿದೆ. ನಮ್ಮ ಶಾಲೆಯಲ್ಲಿ ನಡೆದ ಸಂಸತ್ ಚುನಾವಣೆಯು ನಿಯಮಬದ್ಧವಾಗಿ ಅಚ್ಚುಕಟ್ಟಾಗಿ ನಡೆಯಿತು. ಇದಕ್ಕೆ ಕಾರಣೀಭೂತರಾದ ಕ್ರಿಯಾಶೀಲ ಶಿಕ್ಷಕರ ಪಾತ್ರ ಪ್ರಮುಖವಾದುದು ಎಂದು ಮುಖ್ಯ ಗುರುಗಳು ತಿಳಿಸಿದರು.
ಪ್ರಜಾಪ್ರಭುತ್ವ ವ್ಯವಸ್ಥೆಯು ಜನರು ತಮ್ಮದೇ ಆದ ಅಧಿಕಾರವನ್ನ ನಡೆಸೋದಕ್ಕೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯು ಅತ್ಯುತ್ತಮವಾಗಿರ್ತಕ್ಕಂತಹ ಒಂದು ಅಧಿಕಾರದ ವ್ಯವಸ್ಥೆಯಾಗಿದೆ. ಈ ಪ್ರಜಾಪ್ರಭುತ್ವವು ಯಶಸ್ವಿಯಾಗಬೇಕಾದ್ರೆ ಚುನಾವಣೆ ಪ್ರಮುಖವಾದ ಪಾತ್ರ ವಹಿಸುತ್ತವೆ. ಅದೇ ರೀತಿಯಾಗಿ ಈ ಪ್ರಜಾಪ್ರಭುತ್ವದ ನೆಲೆಗಟ್ಟಿನಲ್ಲಿ ನಮ್ಮ ಶಾಲೆಯಲ್ಲಿ ಕೂಡ ಶಾಲಾ ಸಂಸತ್ತಿಗೆ ಚುನಾವಣೆಯನ್ನ ನಡೆಸಲಾಯಿತು. ಈ ಚುನಾವಣೆಯನ್ನ ಚುನಾವಣಾ ನೀತಿ ಸಂಹಿತೆ ಪ್ರಕಾರ ಅದರ ಪ್ರಕ್ರಿಯೆಯ ಆಧಾರದ ಮೇಲೆ ಅದೇ ಅತ್ಯುತ್ತಮ ಸರ್ಕಾರ ರಚನೆ ಆಯಿತು. ಅದೇ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಚುನಾವಣೆ ನಡೆದಿದ್ದು ಅಚ್ಚುಕಟ್ಟಾಗಿ ನಡೆದು ಬಂದಿದ್ದಕ್ಕೆ ಕಾರಣ ನಮ್ಮ ಶಾಲೆಯ ಶಿಕ್ಷಕರು. ಹಾಗಾಗಿ ನಮ್ಮ ಶಾಲೆಯ ಕ್ರಿಯಾಶೀಲ ಶಿಕ್ಷಕರು ಇಂತಹ ಅದ್ಭುತವಾದಂತಹ ಒಂದು ಪ್ರಜಾಪ್ರಭುತ್ವದ ಒಂದು ಪ್ರಕ್ರಿಯೆಯಲ್ಲಿ ಚುನಾವಣೆ ನಡೆಸಿಕೊಟ್ಟಿದ್ದಾರೆ. ಎಲ್ಲರಿಗೂ ಈ ಒಂದು ಶಾಲೆ ಪರವಾಗಿ, ಎಸ್ ಪರವಾಗಿ ನಾನು ತುಂಬ ಧನ್ಯವಾದಗಳನ್ನು ಹೇಳ್ತೇನೆ. ಎಲ್ಲರಿಗೂ ಧನ್ಯವಾದಗಳು.
ಬಳಿಕ ಮಾತನಾಡಿದ ಸಮಾಜ ವಿಜ್ಞಾನದ ಶಿಕ್ಷಕರು, ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎನ್ನುವ ಹಾಗೆ ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆ ಭಾಗವಾದ ಶಾಲಾ ಸಂಸತ್ತು ಆರು ಮತ್ತು ಎಂಟನೇ ತರಗತಿಯ ಸಂವಿಧಾನದ ಭಾಗದ ಪ್ರಜಾಪ್ರಭುತ್ವ ಪಾಠದ ಪರಿಣಾಮಕಾರಿ ತಿಳುವಳಿಕೆಗೆ ಸಹಾಯಕವಾಗುವುದರ ಜೊತೆಗೆ ಮಕ್ಕಳಲ್ಲಿ ನಾಯಕತ್ವ ಗುಣ ಬೆಳೆದು ಸುಭದ್ರ ಸಮಾಜ ನಿರ್ಮಾಣಕ್ಕೆ ತಳಹದಿಯಾಗಿದೆ ಎಂದು ತಿಳಿಸಿದರು.